ಹಾ, ಏನ್ ನಡದ್ರಿ?
ನಮಸ್ಕಾರ ನಮಸ್ಕಾರ ಬಾ, ನಮಸ್ಕಾರ ಬಾ.
ಹಾ.
ಬರ್ರಿ ಕುಂದ್ರ ಬಾ.
ಎಲ್ಲಿ ಹೋಗಿದ್ರಿ?
ಎಲ್ಲಿ ಇಲ್ಲ ನೋಡಪ್ಪ, ಇನ್ನ ಈಗ ಬಂದೆ ತೋಟದಿಂದ. ಮತ್ತೆ ಏನದ?
ಏನಿಲ್ಲ ನೋಡ್ರಿ ನೀವು.
ಇಲ್ಲ.
ಮತ್ತೆ ಏನದಪ್ಪ?
ಏನಣ್ಣ, ಏನ್ ಇವತ್ತು ಒಂದ್ 90 ಗಿಂಟಿ?
ಏನಪ್ಪ, ನಮಗೂ ಅದೇ ಬ್ಯಾಸರ ಆಗ್ಯದ.
ಇಲ್ಲ.
ಇನ್ನೊಂದ್ ವಾರ.
ನೋಡ್ರಿ ಬಾ, ತಲಿ ಜಿಡ್ ಹಿಡ್ದಂಗೆ ಒಂದ್ ನೈಟಿ ಕುಡಿಸ್ರಿ ಮಲಕ್ರಿ ಇವತ್ತ.
ಇಲ್ಲಪ್ಪ, ಮುಗಿಲಿಕ್ ಬಂದವ್ರು ಶ್ರಾವಣ, ಇನ್ನೊಂದ್ 4-5 ದಿನ ಉಳ್ದ.
ಉದ್ದಂದು ಉದ್ದಂದು
ಅಲ್ಲಿ ಮಾತ್ ನೋಡನ್ರಿ, ಬಾಯಿ ಕೆಟ್ಟ ಬಿಟ್ಟದ ಪೂರ್ತಿ.
ಉದ್ದ ಕಂಬ ಕಂಬ ಕಂಬಣ
ಮನ್ಯಾಗನು ಬ್ಯಾಸರ ಬ್ಯಾಸರ ಆಗ್ಯದ.
ಹ್ಮ್.
ಉದ್ದ.
ಅದೇ ಈ ದಿನ ಮಾಡಿ ವ್ಯರ್ಥ ಆಗಲ್ಲ.
ನೋಡ್ರಿ ಒಂದ್ ಏನ್ ಮಾಡೋದ್ರಿ.
ಇಲ್ಲ, ಆಯ್ತು, ಮುಗಿದು ಸೋಮವಾರ ಮುಗೀತು ಶ್ರಾವಣ.
ಹ್ಮ್.
ಮುಗೀತು ಶ್ರಾವಣ. ಏನಪ್ಪ, ನಮಗೂ ಬ್ಯಾಸರ ಬ್ಯಾಸರ ಆಗ್ಯದ ಮನ್ಯಾಗ.
ನಮಗ ಮನ್ಯಾಗೆಲ್ಲ ಇವು ತಿಂದು ಸಾಕಾಗ್ಯದ ಪೂರ್ತಿ.
ಏನ್ ಅದೇ ಖರ್ಚಿಗೆ ಉಂಡಿ.
ಇದೇ ಕರ್ಚಿಕಾಯಿ ಉಂಡಿ ತಿಂದ್ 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 ಬ್ಯಾಸರ ಆಗ್ಯದ.
ಹ್ಮ್.
ಯಾಕಂದ್ರೆ ವರ್ಷನಾಗ ಒಂದ್ ದಿನ ಇರ್ತದೆ ಇರ್ತ.
ಬರೇ ಅವೇ ತಿಂದು ತಿಂದು ಸಾಕಾಗ್ಬಿಟ್ಟದ ಎಲ್ಲಾರು. ಮನ್ಯಾಗ ಕಾರ್ತಿಕ ತಿನ್ನೋದು, ಕರ್ನಾಟಕ ತಿನ್ನೋದು, ಉಂಡಿ ತಿನ್ನೋದು, ಇವೇ ಸಾಕಾಗ್ಬಿಟ್ಟದ ಒಟ್ಟ.
ಏ, ನಮ್ಮ ಅವ್ವ ರಾವ್ದ ಉಂಡಿ ಮಾಡ್ಯಾಳ ತಮ್ಮ, ಒಟ್ಟ ಅಲ್ಲ ಹೊಡ್ಯಲ್ಲ ಅವು.
ಹಾ. ಹಾ. ಏನಾರ ಯಾಕೆ ಮಾಡ್ರಿ?
ಏನ್ ಹಾಕ್ಯಾರ ಏನ್ ಸುದ್ದಿ?
ದಾಡ.
ದಾಡ ಅದ್ರಾಗ್ರೆ.
ಕಲ್ಗಲ್ ಕಲ್ಗಲ್ ಹಾಕಿ ಹೊಡಿಬೇಕಪ್ಪ, ಅವಾಗ ಹೊಡಿತಾವ್ ನಾವು.
ಮತ್ತ ಹಲ್ಲು ಒಟ್ಟು ಕಿತ್ಕೊಂಡು ಹೊರಗೆ ಬರ್ತಾವ.
ಮತ್ತೇನ್ ಮಾಡೋದು? ಏ ಮಾಮ, ಆರಾಮದಿ?
ಏ ಆರಾಮಪ್ಪ, ಏನ್ ನಡ್ಸಿರಪ್ಪ?
ಏ ಬರ್ರಿ.
ಏನಿಲ್ಲ ನೋಡು ಮಾಮ, ಮತ್ತ ಆರಾಮದಿ?
ಏನ್ ಸುಮ್ ಬ್ಯಾಸರ ಕೂತೀವ್ರಪ್ಪ ಇಲ್ಲೆಲ್ಲ.
ಏನ್ ಸೋಮ್ ಬ್ಯಾಸರ ಆಗ್ಯದಪ್ಪ.
ಏನ್ ಟೇಸ್ಟಿ ಟೇಸ್ಟಿ ಐತ್ರಿ?
ಏನ್ ಶ್ರಾವಣ ಶ್ರಾವಣ ಮುಗ್ದ ಏನ ಅದ?
ಏ ಚಿಕನ್ ಮಾಡೋಣ ದೋಸ್ತ್ರ, ಯಾವಾಗ?
ಇನ್ನೊಂದ್ 2 ದಿವಸ ಮಾಮ ಬಂದದ.
ಬಾಯಿ ಕೆಟ್ಟದ ಅಮ್ಮ, ಏನ್ ಇವತ್ತು ನೈಟಿ ಹೊಡಿದಿ.
ಏ 5 ಕಿಲೋ ಚಿಕನ್ ಮಾಡೋಣ್ರಿ, 5 ಕೆಜಿ.
5 ಕಿಲೋವ ತಿನ್ನೋದು ಯಾರ್ಯಾರು?
ಹ್ಞೂ, 5 ಕಿಲೋ.
ಏನ ಕಾಲಕ್ಕ ಏನ ಕಾಲಕ್ಕ
8 ಮಂದಿ ಕೂಡಿ ಉಣ್ಣುದ್ರಿ.
8
7-8 ಮಂದಿ ಕುಡುಮು.
ಎಂಟು
ಮಂದಿಗೆ 8 5 ಕಿಲೋ 8 ಮಂದಿಗೆ ಸಾಲ್ತ ಅದ.
ಈಗ ಏನಕ್ಕಾಗಲ್ಲ, ಇಲ್ಲ ಏನಕ್ಕಾಗಲಕ್ಕ ಒಟ್ಟ.
ಏ ದಿನ ಸಾಲಲ್ಲ.
ಒಬ್ಬೊಬ್ರೆ ಅರ್ಧ ಅರ್ಧ ಕಿಲೋ ತಿಂತಾರ.
ಮತ್ತ ಅರ್ಧ.
ಏ ಸೊಕಾಸ್ ಮಾತಾಡ್ರು, ಸೊಕಾಸ್ ಮಾತಾಡ್ರಿ, ಇಲ್ಲಿ ಮಂದಿ ಅದ, ಸೊಕಾಸ್ ಮಾತಾಡ್ರಿ.
ಏ ಶ್ರಾವಣದ ಸಾವಕಾಶ ಮಾತಾಡ್ರಿ.
ಶ್ರಾವಣ ಐತಿದು, ಯಾರಿಗಾರ ಗೊತ್ತಾರ್ರಿ?
ಏ ಹಂಗಾದ ಅಲ್ಲಿ ಸಂಜೆ ಹೋಗುನ್ ಬರ್ರಿ.
ಐತನ.
ಇಲ್ಲ, ಇರ್ಲಕ್ಕ ಇರ್ಲಕ್ಕ ಹೋಗಲಕ್ಕ ಒಟ್ಟ ಯಾರಿಗ್ ಗೊತ್ತಾಗ್ಬಾರ್ದು.
ಸಂಜಾಗ ಮಾಡ್ತಾರ ಅಂದ್ರೆ ಹೊಲ್ದಾಗ ಮಾಡಮ್ ಹೊಲ್ದಾಗ.
ತಿಂದ್ ತಿಂದ್ ಮನ್ಯಾಗ ಎಲ್ಲಾ ಉಂಡಿ ಖರ್ಚಿಗೆ ಸಾಕೇ ಅದ.
ಹಾ.
ಏನಾಗಿದಾಗಲಕ್ಕ ಯಾರೋ ಮನ್ಯಾಗ ಹೇಳ್ಬೇಡ್ರಿ. ಸುಮ್ ಕುಡು, ಸುಮ್ ತಿಂದು ಸುಮ್ ಹೋಗಿ ಮಕ್ಕೊಂಡ್ಬಿಡ್ಬೇಕು.
ಏ ಒಂದ್ ದೊಡ್ಡ ತೋಳಣ
ಅದೇ.
ಒಟ್ಟು.
4 ಕ್ವಾರ್ಟರ್ ಒಂದ್ ತೊಗೊಂಡು ಫಿನಿಶ್ ಮಾಡಿ ಕೊಡೋದು ಎಂಜಾಯ್ ಮಾಡಿ ಬಂದ್ಬಿಡಮ್.
ಇಲ್ಲ, ಯಾರ ಮನ್ಯಾಗೂ ಗೊತ್ತಾಗ್ಬಾರ್ದ, ಯಾರ ಮನ್ಯಾಗ ಗೊತ್ತಾಗ್ಬಾರ್ದು. ಇವತ್ ಏನಾಗಿದಲ್, ಇವತ್
ಹಂಗ.
ಹಾ.
ಏನಾಗಿದಾಗಲಕ್ಕ ಹೋಗ್ಮರಿ, ಹೋಗಿ ಕುಡಿದ್ ಬಿಡು. ಮತ್ತ ಒಟ್ಟ ಯಾರಿಗೂ ಮನ್ಯಾಗ ಹೇಳ್ಬೇಡ್ರಿ.
ಏ ಹೊಟ್ಟೆ ನಾ ಹೇಳಲ್ಲಣ್ಣ,
ಏ ಪಬ್ಲಿಕ್ ಮಾಡ್ಬೇಡಿ.
ಹಾ
ನಾ ಮತ್ ಹೊಟ್ಟೆ ಹೇಳಲ್ಲ.
ಪಬ್ಲಿಕ್ ಮಾಡೋದು ಬೇಡ.
ಏ ಪಬ್ಲಿಕ್ ಮಾಡ್ಬೇಡಿ.
ಹಾ
ನಾ ಒಟ್ಟಿ ಹೇಳೋದಿಲ್ಲ ಒಟ್ಟಿ ಯಾವಾಗ.
ಏ ಮತ್ ನೀ ಕುಡ್ದು ಅಲ್ಲೇ ಮುಕ್ಕೊಂಡಂದ್ರ?
ಅಲ್ಲೇ ಮುಕ್ಕೊಳಕೋತೆ
ಯಾರ? ಏ ನನಗೆಲ್ಲ ಕುಡಿದು ಮನಿಗೆ
ಏ
ನೀ.
ಬರ್ತೀನಿ ಸೀದಾನ.
ಏ ಮತ್ ಮಕ್ಕೊಂಡಿರಪ್ಪ, ನಿಮ್ ನಿಮ್ ಮನಿಗ್ ಹೋಗ್ರಿ ಮತ್ತ.
ಏನೋ ಮರೆ, ನಾ ಮುಕ್ಕೊಳಲ್ಲ, ನಾ ಮುಕ್ಕೊಳ್ಳೋದು ಮರೆ.
ಹಾ, ನಮ್ ಮನಿಗ್ ಹೋಗ್ತೀವಿ, ನಾ ಏನ್ ನಿಮ್ ಮನಿಗ್ ಬರೋದಿಲ್ಲ.
ನಾ ಆರಾಮ್ ಇರ್ತೀನಿ.
ಏ ನಮ್ ಮನಿಗ್ ಬರ್ತೀರ ಮತ್ ನಮ್ ಜಾಗ ಇಟ್ಟ ಐತಿ.
ಹಾ.
ಐತಣ್ಣ ಮರ ಮರ.
ಹಾ, ಏ ನನ್ ಬ್ಯಾಗ್
ಇರ್ಲಕ್ಕ ಈಗ ಒಟ್ಟ ಯಾರಿಗ್ ಗೊತ್ತಾಗ್ಬಾರ್ದು, ಒಟ್ಟ ಊರ ಮಂದಿ ಗೊತ್ತಾಗ್ಬಾರ್ದು. ಶ್ರಾವಣ ಅದನದು.
ಹ್ಮ್
ಒಟ್ಟ ಸುಮ್ ತಿಂದು ಸುಮ್ ಕೊಡು, ಸುಮ್ ತೇಲಾಡ್ಬಿಡು. ಏನೇ ಕಾಲಕ್ಕ ಬ್ಯಾಸರ.
ನೀ ಅದ್ರ ಬಗ್ಗೆ ತಲೆ ಕೇಳಿಸ್ಕೋಬೇಡ,
ಹ್ಮ್
ಏ ಮತ್ ಜಿಗಿದಾಡ್ತೀರ?
ಒಟ್ಟೆ ಹೇಳಲ್ಲ ಯಾರ ಮುಂದೆ.
ನೋಡು, ನಾವರ ಫುಲ್ ತಿತ್ತಿ ಫುಲ್ ಕುಡಿತೀವಿ, ನೀ ಬರ್ತೀರಿ ಹೇಳು.
ನೀ ಬರ್ತೇನ?
ಏ ಏನಪ್ಪಾ, ನಮ್ಮ ಮನ್ಯಾಗ ಬೈತಾರ, ನಮ್ಮ ಮನ್ಯಾಗ ಹೆಣ್ಮಕ್ಳು ಬೈತಾರ, ಹೋಗ್ಬಿಡ್ತೀನಿ.
ಏ
ಹಾ, ನೀ ಹಂಗಾರ ಹೋಗು, ಹೋಗ, ನೀ ಹೋಗು.
ಅಣ್ಣ,
ನಾವು ಒಟ್ಟ ಕುಡ್ದಿ ಮನ್ಯಾಗ ಯಾರಿಗ್ ಗೊತ್ತಾಗ್ಬಾರ್ದು.
ಏ ಇಲ್ಲ ಅಣ್ಣ, ಹೇಳಲ್ಲ, ನಾವ್
ಯಾರಿಗ್
ನಾವ್
ಹೇಳಲ್ಲ.
ಹೇಳಬಾರ್ದು ಹೊಟ್ಟೆ. ನೀವು ಹೇಳಕ್ ಹೋಗ್ಬೇಡ್ರೆ.
ಇಟ್ಟೆ ಹೋಗಿ ಶಿಸ್ತು.
ಏ ನಾವ್ ಹೇಳಲ್ಲ, ಹೋಗ್ಬೇಡ ಮೊದಲೇ.
ನಾವು ಅದೇ ಹೇಳ್ತೀವಿ.
ಈಗ ನೋಡು, ಈಗ ಶ್ರಾವಣ ಸಲ ನಮ್ಗ ಟೆನ್ಷನ್ ಆಗ್ಯದ.
ಆಗಳ ಅವನಿಗೆ ತಾಕೀತ್ ಮಾಡಿ ಕಳ್ಸಿ. ಹಾ
ಹೌದು,
ಏನೇ ಕಾಲಕ್ಕ ಶಿಸ್ತು ಕುಡ್ದು ಬರ ಮತ್ತ ನಡ್ರಿ.
ಹೋಯ್ತು ಹೋಗ್ಬಿಡೋಣ.
ಹೋಗ್ರ ನಡ್ರಿ.
ಹೋಗೇ ಬಿಡೋಣ, ಹೋಗ್ತೀನಿ ಬಂದೇ ಬಿಡು.
ನನಗೆ ಚಲೋ ದಾರುನೇ ಬೇಕು, ನಾ ಇದು ಕುಡಿಯೋದಿಲ್ಲ ಹೊಟ್ಟೆಲಿ.
ನೀ ಯಾವಾದಾರ ಕುಡಿ, ಆರ ಒಟ್ಟ ಕುಡ್ದಿ ಮನ್ಯಾಗ ಗೊತ್ತಾಗ್ಬಾರ್ದು.
ಮನ್ಯಾಗ ಯಾರು ಹೇಳಬೇಡ್ರಿ ಒಟ್ಟ.
ಏನೇ ಕಾಲಕ್ಕ ಫುಲ್ ಕುಡ್ದು ಬಿಡು.
ಹಾ, ಚಲೋದೇ ತಗೋದು ಒಟ್ಟ ದಾರು ಒಟ್ಟ.
ಏನಾಗ್ಯದ ಅಲ್ಲ.
ಉದ್ದಂದ್ರೆ ಉದ್ದಂದ್ ನೋಡೋಣ, ಸಿಗ್ತಲ್ಲ ನೋಡೋಣ, ಕೇಳಣ್ರಿ ನೀವು ಮೊದಲ.
ಹ್ಮ್ ಎಷ್ಟ್ ಬೇಕಾಟ್ ಕುಡ್ರಿ ಆದ್ರ ಕರೆ, ಆರ್ ಒಟ್ಟ ಮನ್ಯಾಗ ಯಾರಿಗ್ ಗೊತ್ತಾಗ್ಬಾರ್ದು.
ಮನ್ಯಾಗ ಗೊತ್ತಾಗ್ಬಾರ್ದ, ಗೊತ್ತಾಗ್ತದ.
ಹಾ, ಬೇಕಾಟ್ ಕುಡ್ರಿ ಕರೆ, ಆರ್ ಒಟ್ಟ ಮನ್ಯಾಗ ಗೊತ್ತಾಗ್ಬಾರ್ದು. ಶ್ರಾವಣ ಐತಿ, ಶ್ರಾವಣ ತಿಂಗಳದಾಗ ಕುಡಿದ್ರ ಅಂದ್ರ ಸುಮ್ ಸುಮ್ಮನೆ ಮನ್ಯಾಗ ಸಮಸ್ಯೆ ಆಕ್ಕಾವ.
ಇಲ್ಲ ಅಣ್ಣ, ಮನ್ಯಾಗ ಗೊತ್ತಾಗ್ತದ.
ಗೊತ್ತಾಕತ್ತವಲ್ಲ, ನೀನು ಹೇಳ್ಬೇಡ, ಇವನು ಹೇಳಲ್ಲ, ಯಾರು ಹೇಳಿದ್ರ?
ಮಗನ ಒಬ್ಬ ಯಾವ ಬಿಡ್ತಾನಲ್ಲಿ.
ಅವ್ರೇನಿಲ್ಲ ಬಂದ್ ನೋಡ್ತಾರ ಡಾಬಾದಾಗ ಇಲ್ಲೇ ಕೂತಾರ ಅಂತ ಹೇಳಿ.
ಮನ್ಯಾನವ್ರಿಗೆ ನೀನ್ ಹೇಳ್ಕಂದ್ರ ಅವ್ರಿಗೆ ಹೆಂಗ್ ಗೊತ್ತಾಕದ ಹೇಳು?
ಗೊತ್ತಾತಲ್ಲ, ಮನ್ಯಾಗ ಯಾರು ಹೇಳೋರು ಇರ್ತಾರೆ. ಮಗಳನ್ನಾರ
ಏ, ನೀನು ಯಾರಿಗೂ ಹೇಳ್ಬೇಡ. ಈ ಹುಡುಗರು ಕುಡ್ದಾತ, ಶ್ರಾವಣ ಐತಿ ಈಗ, ಮನ್ಯಾಗೆಲ್ಲ ಶ್ರಾವಣ ಪರ್ಸಿರ್ತಾರ, ಒಟ್ಟ ಯಾರಿಗೂ ಹೇಳ್ಬೇಡ್ರಿ.
ಹೇಳ್ದ ನಿನ್ನ ಗಜ್ಜೆ ಬಿಡ್ತೇವೆ ನಾವು, ಗ್ಯಾರಂಟಿ.
ಒಟ್ಟ ಕುಡ್ದಿ ಮನ್ಯಾಗ ಗೊತ್ತಾಗ್ಬಾರ್ದ.
ಇವತ್ತು ಒಟ್ಟು ಖರ್ಚು ನಿಮ್ದೇ ರೀ ಮಾಲಕ್ರ.
ಆಯ್ತಪ್ಪ, ನಾ ಕುಡ್ಸಿನ ಅಂತೇಳಿ ನೀ ಊರಾಗ ಯಾರಿಗೂ ಹೇಳ್ಬೇಡ.
ನಾ ಯಾರಿಗ್ ಹೇಳಲ್ರಿ, ನೀವು ಯಾರಿಗ್ ಹೇಳ್ಬಾರ್ದು.
ಏನಣ್ಣ, ಮನ್ಯಾಗ ನಾವ್ ಹೊಟ್ಟೆ ಯಾರಿಗೂ ಹೇಳಲ್ಲ.
ಯಾರು ಹೇಳ್ಬೇಡ್ರಿ, ನಿಮ್ಗೆ ಎಟ್ ಬೇಕು ಅಟ್ ಕುಡ್ರಿ, ಎಲ್ಲಾ ನಾನೇ ಕುಡಿಸ್ತೀನಿ.
ಹಾ, ನಾವ್ ಹೇಳಲ್ಲಪ್ಪ. ನೀ ಯಾಕೆ?
ಆಯ್ತು, ಓಕೆ.
ಏನು ಕೊಡ್ರಿ. ಹಾ, ಏನೇ ಬೇಕು ನೀವು ಆರ್ಡರ್ ಮಾಡ್ರಿ.
ಏ ಅಣ್ಣ, ಬರ್ರಿ.
ಹಾ ರೀ, ಹೇಳ್ರಿ ಮಲಕ.
ಯಾರದ್ರಿ? ಏನೇನದ್ರಿ
ಏನ್ ಬೇಕ್ರಿ ನಿಮಗ? ಡ್ರಿಂಕ್ಸ್ ಕುಡ್ಯಾಕ್ರಿ?
ಬ್ರ್ಯಾಂಡ್ ಕುಡಿಯಾಕ ಏನದ್ರಿ? ಹಾ
MC ski, ಹೈವರ್ಸ್, choice, DK, original choice
ಏ ಯಾವ ತೋತ್ರಿ ಅಣ್ಣ?
ಬರ್ರಿ.
ಇಟ್ಟುದ್ದಂದೆ ಒಂದ್ ತಂದ್ ಬಿಡೋಣ,
ನಿನ ಹಾ, ನಿನಗೆ
full size ರೀ.
ಹೊಲು ಸೈಜ
ಉದ್ದಂದು ನಿನಗೇನ್ ಬೇಕು?
ಓಕೆ.
ಈ ಉದ್ದಿನ ತೊಂಬಂದ್ ಎಲ್ಲಿ ತರ್ತಾನ ಮನ್ಯಾಗ?
ಅವ್ನಿಗೆ ಏನೇ ತರ್ಲಕ್ ಒಮ್ಮರೆ ಅವ.
ತಂದಿಲ್ಲ.
ಅದು ಏನೇನ್ ತರ್ಲಕ್ ಒಮ್ಮರೆ ನೀ ಸುಮ್ ಕುಂದ್ರ.
ನಿನಗೆ ಎದಕ್ ಬೇಕ್ರಿ?
ನಿನಗೇನ್ ಬೇಕಂತ
ಒಟ್ಟು ಕುಡಿಬೇಕಲ್ಲ.
ಹ್ಮ್.
ನಮ್ಮ ಮಾಲಕ್ ನಾ ಇದ್ದೀನಿ, ತರ್ತೀನಿಲ್ಲ.
ನಿನಗೇನ್ ಬೇಕಂತ ಕೇಳ್ತಾರ.
ನೀನ್ ಒಯ್ದು ಮಾಲಕ್ ಹೇಳಕತ್ತ ನಮ್ಮ ಅಣ್ಣ.
ಅಲ್ಲ, ಈ ನನ್ನ ಮಕ್ಕಳು ಮನ್ಯಾಗ ಸಾಜುಕಾಗಿ ಕುಡ್ಯಾಕ ಕೂತಾರಲ್ಲ.
ಹಾ, ಸ್ಟಿಂಗ್ ಆಯ್ತು. ಇದು ಕೊಡಲ್ಲ ಅವ್ರಿಗೆ, ಅವ್ರ ಬ್ರ್ಯಾಂಡ್ ಏನ್ ಬರ್ತಾವ ಕೊಡು. ಅವ್ರ ಏನೇ
ದೊಡ್ಡದೇ ನೀನ್ ಕೊಡಪ್ಪ.
ಹಾ, ಅವ್ನಿಗೆ ಏನ್ ಬಿಡ್ತಾನ ಕೊಟ್ಟು ಬಿಡಪ್ಪ, ಹೋಗು.
ನಿನಗೇನ್ ಬೇಕಾದ ಕೊಟ್ಬಿಡ್ರಿ, ತೊಗೊಂಬರ್ರಿ.
ಹಾ ಹಾ ಹಾ
ಲೇಟ್ ಮಾಡ್ಬೇಡ, ದೌಡಿ ಬಂದ್ಬಿಡ್ರಿ.
ಹಾ. ಈಗ ಮನ್ಯಾಗ ಒಟ್ಟ ಗೊತ್ತಾಗ್ಬಾರ್ದ, ನಾ ಕುಡ್ತೀನಿ ತಲೆ ಹೇಳ್ಬೇಡ್ರಿ.
ಹೊಟ್ಟೆ ಹೇಳಲ್ಲ, ನೀವು ಯಾರು ಹೇಳ್ಬಾರ್ದು. ನೀವು ನಿಷೇಧಾಗ ಹೋಗಿ ಮನ್ಯಾಗ ನಾವ್ ಅಲ್ಲಿ ಹೋಗಿದ್ವಿ ಇಲ್ಲಿ ಹೋಗಿದ್ವಿ ಅಂತ ಹೊಟ್ಟೆ ಮಾತಾಡಬಾರ್ದು.
ಏ, ನೀ ಯಾರಿಗಾರ ಹೇಳಿ ಹೋಮರೆ, ಊರಾಗ ಗೌಡ್ರು ಕುಡ್ತಾರ ಹೇಳ, ಊರ್ ಮಂದಿ ಎಲ್ಲ ಮನ್ಯಾಗ ಹೋಗ್ತಾರ.
ನೀ ಒಟ್ಟು ಅವ್ರ ಇವ್ರು ತಿರುಗಾಡ್ತಿ ಮಾಡ್ತೀನಿ ಒಟ್ಟು.
ಎಲ್ಲ ಇನ್ಮೇಲೆ ತಾಕೀತ್ ಮಾಡ್ರಿ ನಿಮ್ಗ್ ಬಾಳ.
ನೀ ಎಲ್ಲಾರು ಬಾಯಿ ಬಿಟ್ಟಿ ಮತ್ತ ನೀ ಎಲ್ಲಿ ಕುಡ್ಸಾರ ಹೇಳ್ಬೇಡ. ಹಾ ಈಗ ತಗೋರಿ, ಏನೇನ್ ಬೇಕೆಲ್ಲ ಕೊಡ್ರಿ ಕರೆ.
ತೋರ್ಸಿನ್ರಿ ಏನದ. ಹಾ
ನಮ್ಮ ಅಣ್ಣಗ ಒಂದ್ ದೊಡ್ಡದ ದೊಡ್ಡ ಕೊಡ್ರಿ ಅವನಿಗೆ.
ಈಗ ದೊಡ್ಡ ತರ್ರಿ ಇದು.
ಈಗ ಏನೇನ್ ಬೇಕೆಲ್ಲ ಕೊಡ್ರಿ ಕರೆ, ಆದ್ರೆ ಏನದಲ್ಲ ಒಟ್ಟ ಯಾರಿಗ್ ಗೊತ್ತಾಗ್ಬಾರ್ದು ನಾವು.
ಹೊಡ್ರಿ, ಎಷ್ಟೊತ್ತರ ಮಾಡ್ತೀರಿ ಹೊಡೆದು?
ಹಾ
ವಾಪಸ್ ಅದು ಹಾಕ್ರಿ.
ಹಾ ಕೊಡ್ತೀನಿ.
ಹಾಕ್ಬಿಡ್ತೀನಿ.
ಈಗ ಸೊಕ್ಕ ಸೊಕ್ಕಾಸ್ ಕೊಡ್ರಿ, ಬಾಕ್ಲ ಕುಡಿಬೇಡ, ಆಮೇಲೆ ನಿಶೆ ಆಗ್ತದ. ಏ ಏ ದೊಡ್ಡ ನೀ ಈ ಅಂಕ ತಕ ಬೇಡ, ಅದ್ ಅಂಕ ಬೇಡ ಅಣ್ಣ.
ಬಿಡ್ರಿ. ಹಾ
ಇನ್ನ ಇನ್ನ ಅಂಕ ತಡಿ.
ಮತ್ತೆ ನಿಶೆ ಹೆಚ್ಚಾಗಿ ದಂಡ್ಲಿ ಮಾಡಿದಲ್ ಒಟ್ಟ.
ಹ್ಮ್ ಒಟ್ಟ ಮನೆ ನಾ ಕುಡ್ಸೇನಿ ಅಂತ ಎಲ್ಲಿ ಹೇಳ್ಬೇಡ್ರಿ.
ಅದೇ ಹೇಳ್ತೀವಲ್ಲ ನಾವು.
ಇವನ್ ಮೇಲೆ ಡೌಟ್ ಅಣ್ಣ ನನಗೆ.
ಊರಾಗ ಎಲ್ಲಾರು ಜೋಡಿ ತಿರ್ಗಾಡ್ತಾನ ಹೋಗಿ ದಂಗ್ಲ ಹೊಡೆದ ಏನ್ ಮಾಡಿದ್ರು?
ಸ್ನ್ಯಾಕ್ಸ್ ಏನ್ ಬೇಕು?
ಸ್ನಾಕ್ಸ್ ಏನನ್ನದ್ರಿ? ಏನನ್ನದ್ರಿ?
ಮೊದಲ ಟಮಾಟಿ ಉಳ್ಳಾಗಡ್ಡಿ ಏನದ ಕೊಡೋಣ. ಹಾ ಕೊಡು, ಹಾ ಕೊಡು, ಹಾ ಮೊದಲು ಕಂಪ್ನಿ.
ಕಂಪನಿ ಕೊಡ್ರಿ, ನಾವು ಡಿಸೈಡ್ ಮಾಡಿ ನಿಮ್ಗೆ ಹೇಳ್ತೀವಿ.
ಹಾ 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 ಹೇಳ್ರಿ.
ಕಂಪನಿ ಇದು.
ಹಾ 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 ತೋರಪ್ಪ
ತೀರ್ತಣ ಬಬಳ ಸದಸ ಶಿವ ಶಿವ ಶಿವ
ತೋರಪ್ಪ ಇವು. ಹಾ ಏ ತಿನ್ರು. ಏ ಪ್ರೆಸ್ ಅದಪ್ಪ ಅದೆಲ್ಲ.
ತಗೊಂಡ್ರೆ
ಹ್ಮ್ ಹಾ ಹಾ ತೋರಿ, ದೇವರ ಹೆಸರು ತೋರಿ.
ತಗೋತೀವ್ರಿ. ಶಿವ ಟೇಸ್ಟ್ ಮಾಡ್ರಿ.
ಹ್ಮ್ ಹಾ ತೋರಿ. ಹಾ ಹೊಡ್ರಪ್ಪ ಶಿವ.
ಹೇಳ್ತ್ರಿ ಶಿವ.
ಏ ಏನಿದು ಕಟ್ಕದ ಇದು?
ಹ್ಯಾಂಗ್ ಕುಡಿತಾರ ದಿನ ಅದು?
ಹಾ ಅಡ್ಡಿ ಬೇಡ ಬೇಡ, ಏನಾಗಿದೆ ಅಲ್ಲಿ? ನಾ ಕುಡ್ಸೇನಿ ಅಂತ ಊರಾಗ ಯಾರಿಗೆ ಹೇಳ್ಬೇಡ್ರೆ.
ಏ ಇಲ್ಲ ಆಗಲ್ಲ.
ಕುಡ್ರಿಪ್ಪ ಕುಡ್ರಿ. ಹ್ಮ್
ಒಟ್ಟ ಎಲ್ಲಿ ಪಬ್ಲಿಸಿಟಿ ಮಾಡ್ಬೇಡ್ರ,
ಹ್ಮ್
ಪಬ್ಲಿಕ್ ಯಾಕೆ ಮಾಡ್ತೇವ ನೀ?
ಮನ್ಯಾಗ ಹೇಳ್ಬೇಡ್ರಿ, ಅಲ್ಲಿ ಊರಾಗ ಡಂಗ್ರ
ಬಜೆಟ್
ಹ್ಮ್
ಹೊಡಿಬೇಡ್ರಿ ಒಟ್ಟ.
ನಾನು ಅವಸರ ಹೋಗ್ತೇನೆ ಸರ್.
ಸ್ವಲ್ಪ ನಿನ್ ಕೆಲಸ ಅದ. ಏ ಅವನಿಗೆ ತಾಕೀತ್ ಮಾಡಿ ಕಳ್ಸ್ರೋ.
ಕೆಲಸ ಹೋಗು.
ಏ ಹೀಗೆ ಯಾ ಊರಾಗ ಒಟ್ಟ ಯಾರ ಮುಂದೆ ಹೇಳ್ಬೇಡ.
ಏ ಮತ್ತೆ ಎಲ್ಲಾರ ಹೋಗಿ ಹೇಳಿ ಪಂಪ ಸೀದಾ ಎಲ್ಲಿ ಹೊಂಟಿ ಈಗ?
ಶ್ರಾವಣ ಐತಿ ಮೊದಲೇ.
ಆ ಕಡೆ ಈ ಕಡೆ ಗಾಡಿ ಮೇಲೆ ಹೋತಿ, ಎಲ್ಲಾರ್ಗ ಹೇಳ್ಕೊತ ತಿರ್ಗಾಡಿನಿ.
ಹೋಗು. ಆ ಗಳೆ ಹೊಡ್ಕೊಂಬ ಹೋಗು.
ಇಲ್ಲ ಹೋಗಿ ನೀ ಒಟ್ಟ ಅದ ಕರೆ ಒಟ್ಟ ಯಾರಿಗೆ ಹೇಳ್ಬೇಡ.
ಹೋಗು
ಎಲ್ಲ ಹೋಗ ಹೋಗ.
ಊರಾಗ ಯಾರಿಗೆ ಹೇಳ್ಬೇಡ.
ಹೋಗ್ಬರ್ರಿ, ಹೋಗ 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 ಹೋಗ.
ಹೋಗು ಮತ್ತೆ ಇಲ್ಲಿ ಕೂತಾರ
ಯಾ ಇಲ್ಲಿ ಕೂತಾರ ಹೇಳ್ಬೇಡ ಯಾರಿಗೆ.
ಹಾ ಹೋಗ, ಹಾ ಹೋಗ.
ಈ ಶ್ರಾವಣದ.
ಶ್ರಾವಣ ಸುಮ್ ನಾಳೆ ಶ್ರಾವಣ ಫಲ ಇದು ಮಾಡತ್ತೀವಿ.
ಹ್ಮ್
ಮತ್ತೇನ್ ಬೇಕ್ರಿ ನಿಮ್ಗ?
ಏನ್ ಟೆಸ್ಟ್ ಇಲ್ಲಣ್ಣ.
ಎಷ್ಟೇ ಅಲ್ರಿ?
ಹಾ
ಹೆಂಗ್ರಿ ಮಲಕ್ ಹೆಂಗತ್ತ?
ಈಗ ಆ ಶೇಂಗಾದ ಆರ್ಡರ್ ಮಾಡ್ರಿ ಅಣ್ಣ, ಏನೇನ ಬರ್ತಾವಲ್ಲ ಅವು ಮಸಾಲೆ ಶೇಂಗಾದು.
ಶೇಂಗಾನೇ ತರ್ಲ ಏನ ನಾವ?
ಏ ಅಣ್ಣ ಯಾರಿದ್ರಿ ಅಣ್ಣ ಇಲ್ಲಿ ಒಳಗ?
ಶೇಂಗಾ ಕೊಡ್ಬೇಕಾಗಿತ್ತು.
ಅಣ್ಣ ಮಸಾಲೆ ಶೇಂಗಾ ತೊಗೊಂಬರ್ ಅಣ್ಣ, ಮತ್ತೆ ಏನ್ ಬೇಕಾಗ್ಯದ್ರಿ ಅವ್ರಿಗೆ?
ಏನ ಬರೇ ಶೇಂಗಾ.
ಹ್ಮ್
ಇದೆ ದಾಬಾಕ್ ಬರೋದು ಹೊಲ ಜಡ. ಈ ಒಟ್ಟ ಶ್ರಾವಣ ಮುಗಿತಾನ ನಾಳೆ ಸೋಮವಾರ ಅಮಾಸಿ.
ಒಟ್ಟ ಶ್ರಾವಣ.
ಅಮಾಸಿ ದಿನ ಮರುದಿನ ಮಂಗಳವಾರ ದಿವಸ ಮುಂದೆ ಮುಟ್ಟದ ಮಂಗಳವಾರ ಒಂದಿನ ಚರ್ಕನ ಕೋಳಿ ಚೂರು ಹೊಡೆಯೋದು ಅಲ್ಲಿ ಮ್ಯಾಗಿನ ಮನೆ ಕುಲ್ಲಾದ ನೋಡ್ಲ ಪಾರ್ಟಿ ಎಂಜಾಯ್ ಮಾಡು ಮಾಡ್ಕೊಂಡು ತಿಂದು ಶ್ರಾವಣ ಮುಗಿನ ಬಿಟ್ಟು ಬಿಡೋದಿಲ್ಲ ಇದು.
ಮುಟ್ಟೋದಿಲ್ಲ ಒಟ್ಟ, ಮತ್ ಮುಂದ್ ಮುಟ್ಟೋದಿಲ್ಲ ಒಟ್ಟ. ಹ್ಮ್ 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 ಹಾ ಹ್ಮ್ ಶ್ರಾವಣ ಏನಂದ್ರೆ ಯಾರು ಮುಟ್ಟಬಾರ್ದು ಒಟ್ಟ.
ಏ ಒಟ್ಟ ಅದೇ
ಒಟ್ಟ ಮುಟ್ಟಬಾರ್ದು. ಹ್ಮ್ ಈಗ ಒಂದ್ ಸ್ವಲ್ಪ ನಾಲ್ಗೆ ಉಪ್ಪ ಖಾರ ಹುಳಿ ತಿಂದು ತಿಂದು ಕೆಟ್ಟ ಹೋಗಿತ್ತಲ್ಲ, ನೀವು ಒಂದ್ ಜೀವ ಬಂದಾಗೈತೆ. ಹ್ಮ್ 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 ಕೆಟ್ಟ ಹೌದು.
ಎಲ್ಲ ಕಾರ್ತಿಕ ಯಾವೆಲ್ಲ ತಿಂದು ನಾಳೆ ಕೆಟ್ಟ ಕೆರಾಡಿ ಐತ್ರಿ.
ಏ ತೊಂಬರೋಣ, ಏನೇನದ ತೊಂಬರೋಣ ತೊಂಬ.
ಕೊಡ್ರಿ ಅವು ಮಾಡ್ತಾನ ನೀವು ಹೋಗ್ರಿ ಅಲ್ಲಿ ಒಳಗ್ ಕಸ್ಟಮರ್ ಅವ್ರಿ.
ಇದಪ್ಪ ಬೇಕಣ್ಣ ಎಲ್ಲ ಎಲ್ಲ ಹಾಕೋಣ ಅಣ್ಣ. ಇನ್ನೊಂದ್ ಪ್ಲೇಟ್ ತೊಂಬಣ, ಎಲ್ಲ ಹೊರದಾಕು.
ಅಲ್ಲಿ ಒಳಗೆ ಇರ್ತಾರೆ.
ಆಯ್ತಣ್ಣ. ಹ್ಮ್ ನೋಡೋಣ, ಈ ಹುಡುಗರು ಏನ್ ತಿಂತಿಲ್ಲಿ, ನೀವು ಒಟ್ಟು ಜಾಸ್ತಿ ಮಾಡ್ಕೋಬೇಡ.
ಒದರಾಡ ಬರ್ಲಿಲ್ಲ ಒಂದಲ್ಲ ದೌಡಿ.
ಇವು ಮೊದಲೇ ಸುಡಲಿ ಕುಡಿತಾವ, ಮನ್ಯಾಗ ಗೊತ್ತಾಗ್ಬಾರ್ದು. ನೀ ಮತ್ತೆ ಎಲ್ಲ ಅಲ್ಲಿ ಮರ. ಹ್ಮ್ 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 ಈಗ ಎಲ್ಲಾರು ಶ್ರಾವಣ ಪಾಲಿಸ್ತಾರ ಅವ್ರು.
ದಾಬಾಕ್ ಅವ್ರ ಬರ್ತಿರ್ತಾರ ಅವ್ರು, ಇವ್ರು ಬಂದ್ರೆ ಕುಡಿಲಕ್ಕ ಹೇಳಿದ್ರೆ ಯಾರ ಮುಂದೆ.
ಹಾ
ತೋರಿಗ ತಿನ್ರಿ ತಿನ್ರಿ ಚಂದಾಗೆ.
ನೋಡ
ಏನಪ್ಪ ಮನ್ಯಾಗ ದಿನ ತಿಂದ್ ತಿಂದು
ಶ್ರಾವಣ ಶ್ರಾವಣ ಮುಗಿಲಕ್ ಬಂದದ್ರಿ.
ಏನ್ ಮಾಡೋದಪ್ಪ, ಹೋಗಿ ಹೋಗಿ ತಿಂದು ತಿಂದು ಮನಿಗ್ ಹೋಗ್ತೀವಿ, ಬರೀ ಅದೇ ಕರ್ಸಿಕೆ, ಅದೇ ಉಂಡಿ, ಅದೇ ತಿಂದು ಫುಲ್ ತಿಂದು ತಿಂದು ಬಾಯಿ ಕೆಟ್ಟ ಹೋಗ್ಯಾವ
ಸುಮ್ ನಮ್ಮ ಮುಂದೆ ಹೆಂಗ್ರಿ? ಬರೇ ಅದೇ ಚೂಡ. ಚಕ್ಲಿ ಮಾಡ್ತಾರೆ ಮನ್ಯಾಗ. ಚಕ್ಲಿ ಅಂದ್ರೆ ಹಲ್ಲೆ ನುರಿಯಲ್ ನೋಡ್ರಿ.
ನೋಡೋಣ.
ನುರಿಯಲ್ರಿ.
ಈ ಒಂದ್ ಸ್ವಲ್ಪ ಬಾಯಿ ರುಚಿ ಬಂದಾಯ್ತು ನೋಡು.
ನಿಮ್ದೆಲ್ಲ ಇದು ಬಿಲ್ ಲೆಕ್ಕ ಮಾಡೋಣ ಏನ್ರಿ?
ಏ ಇನ್ನ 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 ಟೈಮ್ ಬಾಳ ನಮ್ದು ಬಾಳ ಟೆನ್ಷನ್ ಅದ,
ಇನ್ನ
ಆಯ್ತ್ ಆಯ್ತು
ಬಾಳ ಕೆಟ್ಟ ಟೆನ್ಷನ್ ಐತಿ. ನೀ ನಾವ್ ಬರೀ ಏನ್ ಹೇಳ್ತೀವ ತಂದ್ ಕೊಡು ಬರೇ ನೀ.
ತಂದ್ ಕೊಡ್ರಿ ನೀವು ಬರ್ರಿ.
ಆಯ್ತ್ ಆಯ್ತು
ನೀ ಮಾತ್ ನೀ ಹೋಗಿ ಒದರ್ತೇನೋ.
ಹೋದ್ರಿ.
ನಾಳೆ ರುಚಿ ಬರಲ್ದು. ಬರೇ ಕರ್ದೆ ಅಂತ ಬರೇ ಉಂಡಿ ತಿಂದು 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 ಸಾಕಾಗಿ ಬರೇ ಅದರಿಂದ ಬಾಳ ಒಂದ್ ಎಮ್ಮೆ ಹಿಂಡ್ತಾಳ, ಹಾಲು ಕುಡಿಯತ್ತಾರ.
ದಿನ ತಿಂದು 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 ಬ್ಯಾಸರ ಆಗೈತಪ್ಪ ನಂಗೆ. ನಮ್ಮ ಮನ್ಯಾಗರೆ ಏನ್ ಮಾಡೋದು, ಬ್ಯಾಸರ ಆಗ್ಬಿಟ್ಟೈತಿ.
ಹಾಲು ಹೆಂಗ್ ಸ್ವೀಟ್ ತಿಂದು ತಿಂದು ನಾಳೆ ಕೆಟ್ಟ ಕೆರೆ ಹಿಡಿದ್ ನೋಡು. ಇವತ್ತು ಬಂದು ಒಂದ್ ಸ್ವಲ್ಪ ತಗೊಂಡಿದ್ದು ನಾಳೆ ಹಿಡಿದ್ರಿ ಸ್ವಾದ ಬತ್ತು. ಏ ಸ್ವಾದ ಬರ್ತಾರ. ಇದು ಏನು ಬಬಲಾಸಿ ಸೋಮುಖ ತೀರ್ಥಣ ಇದು. ಬರೇ ಏನದ ಸ್ವಾದ ಬರೇ ಬೇಕಣ್ಣ ಅದಕ್ಕೆ. ಬರೇ ಕಂಟಿನ್ಯೂ ಉಂಡಿ ಕಾರ್ಚಿಕಾಯಿ ಚೂಡ ಬರೀ ಅವೇ ತಿನ್ನೋದು ಮನ್ಯಾಗ.
ಅಲ್ಲೋಣ ಮನ್ಯಾಗ ನಮ್ಮ ನಾಷ್ಟ ಅದೇ ಚುರುಮುರಿ ಸುಸಲ ಮಾಡ್ತಾವಪ್ಪ.
ಮತ್ತೆ ಶ್ರಾವಣ ಮತ್ತೆ ಶ್ರಾವಣ
ಇಲ್ಲ ಅಣ್ಣ, ಬ್ಯಾರೆ ಏನ್ರ ಮಾಡೋದ್ ನಾತೀನಿ, ಆ ಚೋಳ ಚಲೋ ತೋರ್ಸ ಅದ್ ಆಗ್ಬೇಕ್ ಹೆಂಗ? ಆ ಊಟ ಸಿಕ್ಕಾಪಟ್ಟೆ ಚೋಳ ಮಾಡಿಬಿಟ್ರಪ್ಪ, ದಿನ ಅದೇ ಮಾಡ್ತಾರ.
ಶ್ರಾವಣ ಅಂದಾರ, ಅದಕ್ಕೆ ಶ್ರಾವಣ ಅಂದಾರ ಇದು. ಈ 11 ತಿಂಗಳು ತಿಕ್ಕಿರಣ ಒಂದ್ ತಿಂಗಳು ಅದಕ್ಕೆ ಪಾಲಿಸ್ಬೇಕಂತ ಶ್ರಾವಣ ಅಂದಾರ.
ಬ್ಯಾಸರ ಆಗ್ಬಿಟ್ಟದಪ್ಪ. ಮತ್ ನಮಗೆ ಹೆಂಗ್ ನಡೀತೇವೆ ಅಣ್ಣ?
ಇಲ್ಲ, ಈಗ ನೀವು ಏನ್ ಮಾಡ್ಬೇಕು ಗೊತ್ತಾನ? 11 ತಿಂಗಳು ತಿಂದಿರ್ತೀರಿ, ಇದು ಒಂದು ತಿಂಗಳು ಪಾಲಿಸ್ಬೇಕು. ಅದಕ್ಕೆ ಅವ್ರ ಹಿರಿಯರ ಶಾಸ್ತ್ರ ಅದ. ಅದಕ್ಕೆ ನೀವು ಕರ್ದಂತ ಉಂಡಿ ಕರ್ಚಿಕಾಯಿ ಎಲ್ಲಾ ಮಾಡ್ತಾರ. ಅದು ನಾವು ಪಾಲಿಸ್ಬೇಕು. ಈ ಶ್ರಾವಣ ಮುಗಿತು, ನಮ್ಗೆ ಎಂಜಾಯ್ ಫುಲ್.
ಇನ್ನ ಶ್ರಾವಣ ಮುಗ್ದಿಲ್ಲ ಹೋಯಪ್ಪ.
ನಾಳೆ ಹಿಡಿದು ನೋಡೋಣ, 2 ತಿಂಗಳು ಫುಲ್ ಎಂಜಾಯ್ ಮಾಡಿ ಮೂರನೇ ಕಟ್ಟಿ ಹೊಳ್ಳಿ ಕುಡಿದ್ರೆ ಫೋನ್ ಮತ್ತ.
ಈಗ ಈ ಶ್ರಾವಣ ನಮ್ಗೆ ಅಟ್ಟೆ ಮುಗ್ದ ತಿಳ್ಕೊಡ್ರಿ, ಇನ್ನ ಶ್ರಾವಣ ಮುಗ್ದಿಲ್ಲ. ಮತ್ ಶ್ರಾವಣ ನಮ್ಗೆ ಇಟ್ಟೆ ಮುಗ್ದ.
ಮತ್ತೆ ಮಂದಿ ಅಮಾಸಿ ದಿನ ಮತ್ತೆ ಲಾಸ್ಟ್ ಮಾಡಿ ಬಿಟ್ಟು ಬಿಡೋಣ.
ಮುಂದಿನ 2-3 ದಿವಸ ಐತಲ್ಲ ಬೆಟ್ಟ ಬಿಡೋದು.
ನೀವು ಮತ್ತೆ ಕುಡಿದ್ರೆ ಫೋನ್ ಯಾರ ಮುಂದೆ ಹೇಳಿದ್ರಿ ಮಂದಿ ದೊಡ್ಡ ಮಂದಿ ಬರಲ್ಲ.
ಹ್ಮ್ ಹ್ಮ್ ನೀನ್ ಯಾರು ಹೇಳಪ್ಪ, ನನಗ ಆ ದುರ್ಗನ ಮ್ಯಾಗೆ ನನಗೆ ಡೌಟ್.
ಇಲ್ಲ, ನಾನು ದೂರ ಕಳ್ಸಿನಿ ಗಳಕ.
ಅವ್ನ ಇನ್ನೊಂದ್ ಪ್ಯಾಕೆಟ್ ಮಾಡಿ.
ಇಲ್ಲ, ಹಾವೇರಿಗೆ ಬಾಡಿ ಕಳ್ಸಿನಿ, ಬಾಡಿ ಹೊಡ್ಕೊಂಡ್ ಬರ್ತಾನ. ಮುಂಚೆ ಚಲೋಣ ಹಂಗೇನಿಲ್ಲ, ಹೇಳಲ್ಲ ಯಾರ ಮುಂದೆ.
ನಾನು ಏನು ಅಲ್ಲ ಅಣ್ಣ, ಮೊನ್ನೆ ನಮ್ಮ ಬೀಗರ ಮನೆ ಹೋಗಿವಿ, ಅವ್ರು ಏನ್ ಚಿಕನ್ ತರ್ತಾರೆ, ಏನ್ ಮೀನು ತರ್ತಾರೆ, ಮಟನ್ ಮಾಡ್ತಾರ ಇಲ್ಲ ಅಣ್ಣ.
ಹಾ ತಂದಿರ ನೀನ್ ನಿಂದ್ರಲಿಲ್ಲಕ್ಕ.
ಅವ್ರು ಏನ್ ಮಾಡ್ತಾರ ನಾ ಮಾಡೀನಿ, ಅವ್ರು ಏನ್ ಮಾಡ್ಬೇಕಣ್ಣ?
ಹಾ
ಅವ್ರು ಅವಲೇ ಚುಸಲ ಮಾಡ್ಯಾರ ಅಣ್ಣ.
ಎಲ್ಲ ಅವ್ರ ಮೊನ್ನೆ ಮೇಳ ತರ್ತಂದಿರತ್ತ ಹೆಂಗೆ ಬಂದಿತ್ತ.
ಅವ್ರು ಶ್ರಾವಣ ಪಾಲಿಸ್ತಾರ ಅನ್ಬೇಕು, ನಾ ಹೆಂಗ ಅವ್ರ ಮನೆ ಹೇಳು?
ಹೌದು, ಅದು ಬರೋಬರ.
ಅವ್ರು ಶ್ರಾವಣ ಪಾಲಿಸಿ ಅಂದ್ರಪ್ಪ, ನಾ ಅವ್ರ ಮನೆ ಹೆಂಗ್
ತೋರಿಗೆ ನನಗಂತೂ ಪೂರಾ ಮಿಕ್ಕದ.
ಇಲ್ಲ
ಈಗ ಇದೇ ಟೈಮ್ ಬಿಡ್ತೀನಿ ನಾ, ಸಾಕು ನಂಗ.
ನಮಗೂ ಫುಲ್ ಮಿಕ್ಕದ ಹೇಳ್ರಿ, ನಮಗೂ ಎಲ್ಲ ಕಲಾಸ ಆಗ್ಯದ ಒಟ್ಟು
ಸಾಕು, ಫುಲ್ ಮಿಕ್ಕದ ಎಲ್ಲ
ಮಲಾಕ್ರ ಮಲಾಕ್ರ ಬಿಲ್
ನಮ್ದು.
ಮಾಲಕ
ಎಲ್ಲದಾರ ಮಾಲಕ ಕೊಡ್ತಾ.
ತಗೋರಿ, 1080 ರೂಪಾಯಿ.
ಏ ಅದ್ ಎಟ್ಟ ಕೇಳಲ್ಲ ನಾ ಕೊಡ್ತೀವಿ.
ಎಲ್ಲಿ ಟೆನ್ಷನ್ ತಗೋಣ ಮಾಲಕ,
ಈಗ ನೀವು ಒಟ್ಟು ಊರಾಗ ಯಾರ ಮುಂದೆ ಹೇಳ್ಬೇಡಪ್ಪ.
ಏ ನಾ ಹೇಳಲ್ಲ.
ನೀ ಒಟ್ಟೆ ಹೇಳ್ಬೇಡ
ನಿಮ್ ಬಿಲ್ ಎಲ್ಲ ನಾ ಕೊಡ್ತೀನಿ. ಯಾ ಶ್ರಾವಣ ಮುಗಿಯತಕ್ಕ ಹುಡ್ಯಾರ ಕುಡಲ್ಲ ಅಂದ್ರ ನಾ ಕರ್ಕೊಂಬಂದ್ ಕೊಡ್ತೀನಿ ಅಂತ ಯಾರಿಗೂ ಹೇಳ್ಬೇಡ.
ಆಯ್ತು ಆಯ್ತು ಆಯ್ತು
ಈ ಶ್ರಾವಣ ಐತಿ ಈಗ, ಅವರೆಲ್ಲ ಮನ್ಯಾಗ ಸಮಸ್ಯೆ ಆಕ್ಕದ.
ಹ್ಮ್
ಆಯ್ತ.
ಹೇಳ್ಬೇಡ ಮತ್ತ.
ನಮಗ ಎಷ್ಟು ಹೇಳಿದಾರ ಯಾರಿಗೆ.
ಗಾರಿ ಮಾಲಾಕ್ರ ಒಳಗದಾರ್ರಿ, ದಾಸರ ಮಾಲಾಕ್ರ.
ಆಯ್ತು, ನಾ ಬಿಲ್ ಕೊಡ್ತೀನಿ, ನಾ ಬಿಲ್ ಕೊಡ್ತೀನಿ ಅಪ್ಪ.
ನಾ ಬಿಲ್ಲಿನ ಟೆನ್ಷನ್ ತಗೋಣ, ಕೊಡ್ತಾನ ಮಾಲಕರು.
ನಾ ಅಲ್ಲಿ ಜರ
ಆಯ್ತ, ನಾ ಕೊಡ್ತೀನಿ ಬಿಲ್, ನಾ ಕೊಡ್ತೀನಿ.
ತೇನಿ ಯಾರು
ಹೋರಿ ಹೋರಿ ಮಾಲಕ, ಅವ್ರ ಮಾಲಕ್ ಕೊಟ್ಟು ಹೋದ್ರ ನೀವು ಹೋಗ್ಬೇಡ್ರಿ.
ಏ ಟಿಪ್ಸ್ ಅತ್ತಪ್ಪ, ನೀ ಚಿಲ್ಲರ್ ಅದಾವ ನೋಡ್ತೀನಿ.
ಟಿಪ್ಸ್ ಇಲ್ಲ ನಮ್ ಬಲ್ಲಿ, ಏನ್ ಎಲ್ಲ ನಿನ್ನೆ ನಿಂದೇ ಆಗ್ಬೇಕದು ಎಲ್ಲ.
ಏ ಏ ಇನ್ನೇ ಬಂದಾಗ ಕೊಡ್ತೀನಿ ಹೇಳು. ಇಲ್ಲಪ್ಪ ಇಲ್ಲ, ಅಲ್ಲಿ ಮಾಲಕರ ಬೆಲೆ ಕೊಡ್ತೀನಿ ಹೇಳು. ಮಾಲಕರ ಬೆಲೆ ಕೊಡ್ತೇನೆ, ಮಾಲಕರ ಬೆಲೆ ಕೊಡ್ತೀನಿ.
ನಮ್ಮ ಹೆಸರು ಹೇಳಿ ಕಿಸಿ ಕೊಡ್ರಿ.
ಹಾ ಹಾ ಏ ಕೊಡ್ತೀನಿ ಹೇಳು, ಕೊಡ್ತೀನಿ. ಹಾ ಆಯ್ತು.
ಆಯ್ತು ಮತ್ತೆ ಇನ್ನೊಬ್ರು ಇಟ್ಲದಾರ, ಮತ್ತೆ ಅವ್ರ ಹೆಸರು ಕೊಟ್ರಿ.
ಏ ಇಲ್ಲ, ನಿನ್ನ ಹೆಸರು ಹೇಳು.
ಹಾ ಬರ್ರಿ, ನಾವು ಬರ್ರಿ.
ಬಿಲ್ ಕೊಡ್ತೀನಿ ಬರ್ರಿ, ನಾವು ಹೋಗ್ತೀವ.
ಹ್ಮ್ ಹಾ ಈಗ ಬಿಲ್
ಹಾ ರೀ.
ಬರ್ರಿ.
ಕೊಟ್ಟು ಬರ್ತೀನಿ ನಾ.
ಇಲ್ಲ ಕೊಟ್ಟು ಬಾ.
ಕೊಟ್ಟು ಬರ್ತೀನಿ. ಈಗ ನೀವೀಗ ಮನಿಗ್ ಹೋಗ್ಬೇಡ್ರ ಅಂಕ ಅಂಕ ಇಲ್ಲೆಲ್ಲ ಕುಂದ್ರಿ, ಮನಿ ನಿಶೆ ಹೇಳತಕ್ ಹೋಗ್ಬೇಡ್ರಿ ಯಾರು.
ಹಾ ಇಲ್ಲ ಇಲ್ಲ ಇರ್ತೀನಿ ಕೊಡ. ಇಲ್ಲ ಇಲ್ಲ.
ಮಲಕ ನಮಸ್ಕಾರ ರೀ.
ಹಾ, ಆಯ್ತಾಯ್ತು. ಬನ್ನಿ, ಬಾ ಅಂದ್ಬಿಡು, ಬರೋಣ ಮಾಡಿ ಇಟ್ಟಿರ್ತೇವೆ. ಹಾ, 1080 ರೂಪಾಯಿ.
1080 ರೂಪಾಯಿ ರೀ. ಭಾಳ ಆಗತ್ತೆ ನೆನಪ ಬೇಸಿನ ಆಗ್ಯದಲ್ಲ.
ಆಯ್ತಾಯ್ತು, ಪಾರ್ಸಲ್ ಕಟ್ಟಿ ಇಡ್ತೀವಂತ ಬಂದ್ಬಿಡು. ಗೋಬಿ ಮಂಚೂರಿ ಒಂದು, ಹಾ, ಸ್ಪ್ರಿಂಗರ್ ಒಂದು. ಹಾ, ಹೌದಾ? ಆಯ್ತಾಯ್ತು, ಓಕೆ, ಬರೋಣ ಮಾಡಿ ಇಟ್ಟಿರ್ತೀವಿ.
ಈ 20 ರೂಪಾಯಿ ವೇಟರ್ ಕೊಟ್ಟು ಬಿಟ್ಟು ಪಾಪ.
ವೇಟ್ರಗ?
ಅವ ಯಾವ ಬಂದು ನಮಗ್ ಕೊಟ್ಟ ನೋಡ, ಅವ್ನಿಗೆ ಕೊಟ್ಟು ಮತ್ತೆ ಬೇರೆ ಹ್ಞೂ.
ಹಾ, ಓಕೆ.
ಚಲೋ ಕೊಟ್ರಿ ಈಗ. ಗೌಡ್ರ, ಊರಾಗ ಯಾರ ಮುಂದೆ ಹೇಳ್ಬೇಡ್ರಿ.
ಏ, ಇಲ್ಲ, ಅಂಥವೆಲ್ಲ ಮಾಡಲ್ಲ.
ಶ್ರಾವಣದ ರೀ.
ಏ, ನಾವೇನ್ ನಾವ್ ಹೆಂಗಿಲ್ಲ ಹೇಳಲ್ಲ.
ಅವ್ರ ಮನ್ಯಾಗ ಗೊತ್ತಾಯ್ತಂದ್ರ ಓದಾಡ್ತಾರ
ನಮ್ ಗಿರಾಕಿ ಬೇಕಪ್ಪ, ನಾವ್ ಹೆಂಗಿಲ್ಲ.
ಆಯ್ತು ಆಯ್ತು, ಒಟ್ಟು ಊರಾಗ ಯಾರಿಗೆ ಹೇಳ್ಬೇಡ್ರಿ. ಹ್ಞೂ.
ಬರ್ರಿ ಅಣ್ಣ, ಬರ್ರಿ.
ಹ್ಞೂ. ಏನಪ್ಪ ಫುಲ್ ಕುಡ್ದಪ್ಪ, ಇವ್ ನಿಷೇಧ ಯಾಕಡೆ ಹೋದವು ಅನ್ಸುದು. ಏ ಬರ್ರಿ.
ಬಂದ ಮಾಲಕರು ಫುಲ್ ಆಗ್ಯಾವ.
ಮನಿಗ್ ಹೋಗ್ಬೇಡ್ರಿ.
ಕೊಟ್ಟು ಬಂದ್ರೆ?
ಮನೆ ಬಿಲ್ ಕೊಟ್ಟು ಬಂದಿನ.
ಕೊಟ್ರ.
ಈಗ ಮನಿಗ್ ಯಾರು ಹೋಗ್ಬೇಡ್ರಿ ಈಗ.
ಏ ಇಲ್ಲ.
ಈ ಮನಿಗ್ ಹೋದ್ರ ಡೌಟ್ ಬರ್ತದ.
ಏ ಡೌಟ್ ಫುಲ್ ಡೌಟ್ ಬರ್ತಾನ ಯಾರು?
ಯಾರು ಮನಿಗ್ ಈ ಸದ್ಯಕ್ಕೆ ಹೋಗ್ಬೇಡ್ರಿ.
ಇಲ್ಲ ಇಲ್ಲ, ಹೋಗಲ್ಲ.
ಈಗ ಎಲ್ರ ಒಂದ್ ತಾವ್ ಕುಂದ್ರಮ್, ಒಂದ್ ತಾವಲ್ ಎಲ್ಲಾರು ಕುಂದ್ರಮ್ರಿ. ಎಲ್ಲಾರು ಒಂದ್ ತಾವಲ್ ಕುಂದ್ರಮ್ರಿ.
ಎಲ್ಲಿ ಕುಂದ್ರಣ?
ಈಗ ನಿಷೇಧ ತಕ್ಕ ಯಾರ ಮನಿಗ್ ಹೋಗ್ಬೇಡ್ರಿ. ವರ್ಷನಾಗ 11 ತಿಂಗಳ ಎಲ್ಲಾ ತಿನ್ನೋದು ಇದೇ ಇರ್ತೈತಿ, ಕುಡಿಯೋದು ಇದೇ ಇರ್ತೈತಿ. ಒಂದ್ ತಿಂಗಳಾರೆ ಕಾಯಿಪಲ್ಯ ತಿನ್ರಿ, ಮನುಷ್ಯನಿಗೆ ಬೇಕಾಗಿರೋ ವಿಟಮಿನ್ಗಳೆಲ್ಲ ಸಿಗ್ತಾವ. ಅದಕ್ಕಾಗಿ ಎಲ್ಲ ಉಂಡಿ ಕಾರ್ಚಿಕಾಯಿ ಜೊತೆ ಕಾಯಿಪಲ್ಯ ತಿಂದು ಒಂದ್ ತಿಂಗಳರೆ ಚೆನ್ನಾಗಿರುವ ಮನುಷ್ಯನಿಗೆ ಒಂದು ಆಹಾರ ಸಿಗಲಿ ಅಂತೇಳಿ ಎಲ್ಲಾರು ಹಿರಿಯರು ಮಾಡ್ಕೊಂಡ್ ಬಂದಿರುವಂತ ಈ ನಾಗರ ಪಂಚಮಿಯನ್ನು ಒಂದ್ ತಿಂಗಳ ಯಾವುದೇ ದುಶ್ಚಟಗಳನ್ನು ಮಾಡದೆ ನಾವು ಕುಡ್ದಿವಿ ಅಂತ ಹೇಳಿ ತಿಳ್ಕೊಂಡು ನೀವು ದಾರು ಕುಡಿಬೇಡ್ರಿ. ನಾವು ಮಾಡಿರೋದೆಲ್ಲ ಬರೇ ತಮಾಷೆಗಾಗಿ. ದಯವಿಟ್ಟು ಈ ಒಂದು ತಿಂಗಳ ಮಾತ್ರ ಶ್ರಾವಣ ತಿಂಗಳೊಳಗ ಯಾರು ದಾರು ಕುಡಿಯೋದು, ಚಿಕನ್ ತಿನ್ನೋದು, ಮಟನ್ ತಿನ್ನೋದು ಇದು ಒಂದ್ ತಿಂಗಳಾರೆ ಬಿಡ್ರಿ. ದಯವಿಟ್ಟು ಎಲ್ಲಾ ಕೈಪಲ್ಯ ತರಕಾರಿಗಳನ್ನು ತಿಂದು ಒಳ್ಳೆ ಆಹಾರ ಬೆಳೆಸ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತಾ ಇದ್ದೀವಿ. 10-20 ರೂಪಾಯಿ ಕೊಟ್ಟು ಸ್ಟಾರ, ವಿಮಲ, ಸಿಗರೇಟ ಸೇದ್ಬೇಡ್ರಿ. ದಯವಿಟ್ಟು ಅದೇ 10 ರೂಪಾಯಿ ಕೊಬ್ಬರಿ ಬೆಲ್ಲ ತಿಂದು ಒಳ್ಳೆ ಶರೀರಕ್ಕೆ ಆರೋಗ್ಯವಾಗಿರಿ. ಸುಸಂಸ್ಕೃತವಾದ ನಮ್ಮ ಈ ಹಬ್ಬವನ್ನ ಪ್ರತಿ ವರ್ಷ ಹೀಗೆ ಆಚರಿಸ್ಕೊಂಡು ಹಿರಿಯರು ಬಂದಿದ್ದಾರೆ, ನಾವು ಕೂಡ ಕಂಟಿನ್ಯೂ ಮಾಡೋಣ. ಅದಕ್ಕಾಗಿ ದಯವಿಟ್ಟು ಇದು ಒಂದ್ ತಿಂಗಳ ಒಳ್ಳೆ ಆಹಾರವನ್ನು ತಿಂದು ಶರೀರಕ್ಕೆ ಒಳ್ಳೆ ಬೇಕಾಗಿರುವ ವಿಟಮಿನ್ಗಳನ್ನು ತಗೊಂಡು ದಯವಿಟ್ಟು ದುಚಟಗಳನ್ನು ಮಾಡದೆ ಒಳ್ಳೆಯ ಒಂದು ಈ ಹಬ್ಬವನ್ನು ಆಚರಿಸ್ಕೊಂಡು ಹೋಗೋಣ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಾವು ಮಾಡಿರೋದು ಇದೆಲ್ಲ ಒಂದು ತಮಾಷೆಗಾಗಿ, ಯಾರಿಗೂ ಒಂದು ಕೆಟ್ಟ ಪರಿಣಾಮ ಬೀರುವಂತ ಒಂದು ಸಂದೇಶವಾಗಿರೋದಿಲ್ಲ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.